ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಮೂವತ್ತಾರು ಇಂಚು ಅಪ್ಪರ್ ಚೆಸ್ಟ್ ಇರುವಂಥವ್ರಿಗೆ ಹತ್ ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ಬ್ಯಾಕ್ ನೆಕ್ ಅಲ್ಲಿ ಒಂದು ನೀಟಾಗಿರೋ ಶೇಪ್ ಕೂಡ ಇದೆ, ಸೊ ಅದನ್ನು ತೋರಿಸ್ತೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇದು ಬಂದು ಮೇನ್ ಫ್ಯಾಬ್ರಿಕ್. ಓಕೆ, ಸೈಡಲ್ಲಿ ಇಡೋಣ. ಇದು lining. So lining one metre ತಗೊಂಡಿದ್ದೀನಿ. ಸೊ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು ಮೂವತ್ತ ಆರು ಇಂಚು, ಅಪ್ಪರ್ ಚೆಸ್ಟ್ ಬಂದು ಮೂವತ್ತಾರು ಇಂಚು. ಸೊ ಅದ್ರ ಪ್ರಕಾರನೇ ನಾವು ಯಾವಾಗ್ಲೂ ಆಗ್ಲಿ ಏನ್ ನಾವು ಫಾರ್ಮುಲಾಸ್ ಎಲ್ಲ ಯೂಸ್ ಮಾಡ್ತೀವಿ, ಯಾವುದೇ ಫಾರ್ಮುಲಾ ಆಗ್ಲಿ ನಾವ್ ಏನೇ ಮಾಡ್ಲಿ ಅಪ್ಪರ್ ಚೆಸ್ಟ್ ಬಹಳ ಇಂಪಾರ್ಟೆಂಟ್, ಓಕೆನಾ? ಸೊ ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್ ನ ತಗೊಳ್ಳೋದನ್ನ ಮರಿಬೇಡಿ. ಸೊ ಇವಾಗ ನಾನು ಕಟಿಂಗ್ ಮಾಡ್ತಾ ಇರೋದು ಬಾಡಿ ಮೆಷರ್ಮೆಂಟ್ ಪ್ರಕಾರ. ಸೊ ಆಗಸ್ಟ್ ಇಪ್ಪತ್ತಾರನೇ ತಾರೀಕು basic online class seventh batch, ಏಳನೇ ಬ್ಯಾಚು ಆಗಸ್ಟ್ ಇಪ್ಪತ್ತಾರನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಜಾಯಿನ್ ಆಗಕ್ಕೆ ಇಂಟ್ರೆಸ್ಟ್ ಇರೋರ್ಗೆ ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಸುಮಾರಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಇನ್ ಕೇಸ್ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಬೇಸಿಕ್ ಆನ್ಲೈನ್ ಇನ್ಫಾರ್ಮೇಶನ್ ಕೊಡಿ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಸೊ ಅಲ್ಲೂ ಕೂಡ ಕೊಡ್ತೀವಿ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ನೀವು ಅದನ್ನ ನೋಡಿ ಕ್ಲಿಯರ್ ಮಾಡಿ ಮಾಡ್ಕೊಂಡು ನೀವು ಜಾಯಿನ್ ಆಗ್ಬೋದು. ಸಿಂಪಲ್ ಆಗಿ ಹೇಳ್ ಹೇಳ್ಬೇಕು ಅಂತಂದ್ರೆ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಸ್ಟಾರ್ಟಿಂಗ್ ಇಂದ ಫ್ರಮ್ ಸ್ಟಾರ್ಟಿಂಗ್ ಏನು ಬರ್ದಿಲ್ದಿರೋರು ಕೂಡ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ ಮೆಷಿನ್ ಪ್ರಾಕ್ಟೀಸ್ ಇರುತ್ತೆ, ಬಾಡಿ ಮೆಷರ್ಮೆಂಟ್ ತೆಗೆಯೋದು ಹೇಗೆ ಅನ್ನೋದ್ರ ಬಗ್ಗೆ ಇರುತ್ತೆ, ಸಿಮ್ಮಿ, small size blouse, six piece petticoat, lehenga, ಎರಡು ತರ ಫ್ರಾಕ್, ಎರಡು variety frock, umbrella frock, frill frock, ಹಾಗೆ ಚೂಡಿದಾರ್ ಟಾಪ್, ಚೂಡಿದಾರ್ ಪ್ಯಾಂಟ್, ಒಂದು ಡ್ರೆಸ್ ಪೀಸ್ ತಗೊಂಡ್ರೆ ಕಂಪ್ಲೀಟ್ ಏನ್ ಸ್ಟಿಚ್ ಮಾಡಬೇಕು ಅದು. ಸೊ ಹಾಗೆ ನಾರ್ಮಲ್ ಬ್ಲೌಸ್, ನಿಮ್ಗೆ ನಾರ್ಮಲ್ ಬ್ಲೌಸ್ ಅಲ್ಲಿ ಯಾವ ಯಾವ ಮೆಷರ್ಮೆಂಟ್ಗೆ ಎಷ್ಟು ಶೋಲ್ಡರ್, ಎಷ್ಟು ಆರ್ಮೋಲ್ ಇಟ್ಕೊಳ್ಬೇಕು, ಯಾವ ಡೀಪ್ಗೆ ಯಾವ ರೀತಿ ನಾವು ಶೋಲ್ಡರ್ ಇಟ್ಕೊಳ್ಬೇಕು. ಸೊ ಕಂಪ್ಲೀಟ್ ಆಗಿ ನಿಮ್ಗೆ ನಾರ್ಮಲ್ ಬ್ಲೌಸ್ ಬಗ್ಗೆ ಫುಲ್ ಕೋರ್ಸ್ ಇದೆ. ಆ ಸೊ ಹಾಗೆ ಇದರಲ್ಲಿ ನಿಮ್ಗೆ ಚಾರ್ಟ್ ಕೂಡ ಸಿಗುತ್ತೆ, ಯಾವ ಯಾವ ಸೈಜ್ ಬ್ಲೌಸ್ಗೆ ಎಷ್ಟು ಡೀಪ್ ನೆಕ್ಗೆ, ಅಂದ್ರೆ ಕಡಿಮೆ ಡೀಪ್ ಇಟ್ಟಾಗ ಎಷ್ಟು ಶೋಲ್ಡರ್ ಇಡಬೇಕು, ಜಾಸ್ತಿ ಡೀಪ್ ಇಟ್ಟಾಗ ಎಷ್ಟು ಶೋಲ್ಡರ್ ಆರ್ಮೋಲ್ ಇಟ್ಕೊಳ್ಬೇಕು. ಸೊ ಇದ್ರ ಬಗ್ಗೆ ಎಲ್ಲ ಸುಮಾರು ಫುಲ್ ಬೇಸಿಕ್ ಕೋರ್ಸ್ ಇದೆ. ಮೂರ್ ತಿಂಗಳು ಕೋರ್ಸ್ ಇರುತ್ತೆ ಇದು. ಮೂರ್ ತಿಂಗಳು ಕೋರ್ಸ್ಗೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಪೇ ಮಾಡ್ಬೇಕು. ಮೂರ್ ತಿಂಗಳು ಕೋರ್ಸ್ ಇರುತ್ತೆ, ಓಕೆನಾ? ಸೊ ನೋಡಿ, ಇಂಟ್ರೆಸ್ಟ್ ಇರೋರು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಏನು ಶುರುವಾಗ್ತಾ ಇದೆ ಕ್ಲಾಸ್, ಅದಕ್ಕೆ ನೀವು ಜಾಯಿನ್ ಆಗ್ಬೋದು. ಸೊ ಬನ್ನಿ ಇವಾಗ ನಮ್ಮ ಟಾಪಿಕ್ ಶುರು ಮಾಡೋಣ. ಸೊ ಅಪ್ಪರ್ ಚೆಸ್ಟ್ ಬಂದು ಮೂವತ್ತಾರು ಇಂಚು, ಮೂವತ್ತಾರು ಇಂಚ್ನ ನಾಲ್ಕರಿಂದ ಡಿವೈಡ್ ಮಾಡಿದಾಗ ಒಂಬತ್ತು ಇಂಚು ಬರುತ್ತೆ. ಸೊ ಒಂಬತ್ತು ಇಂಚಿಗೆ ಮೂರು ಇಂಚು ಆಡ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಹಾಕಿರ್ತೀವಲ್ಲ, ಸೊ ಈ ರೀತಿ ಒಂಬತ್ತು ಇಂಚಿಗೆ ಮೂರು ಇಂಚು ಸೇರಿಸ್ಕೊಬೇಕು. ಯಾವುದೇ ಮೆಷರ್ಮೆಂಟ್ ಆಗ್ಲಿ ನೀವು ಮೂರು ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು. ಸೊ ಒಂಬತ್ತು ಇಂಚಿಗೆ ಮೂರು ಇಂಚು ಸೇರಿಸಿದಾಗ ಹನ್ನೆರಡು ಇಂಚ್ ಆಗುತ್ತೆ. ನೋಡಿ, ಈ ರೀತಿ ಫೋಲ್ಡೆಡ್ ಅಲ್ಲಿ ಹನ್ನೆರಡು ಇಂಚಿಗೆ ನೀವು ಬಟ್ಟೆ ತಗೊಳ್ಬೇಕು.
ನೋಡಿ, ಇಲ್ಲಿ ನಾನು ಹನ್ನೆರಡು ಇಂಚು ತಗೊಂಡಿದ್ದೀನಿ ಫೋಲ್ಡೆಡ್ ಅಲ್ಲಿ. ತಗೊಂಡು ಕಟ್ ಮಾಡ್ಕೊಳ್ಳೋಣ. ಅಗಲ ತಗೊಂಡಿದ್ದಾಯ್ತು. ಸೊ ಇವ್ರ ಬ್ಲೌಸ್ ಲೆಂತ್ ರೆಡಿ ನಮಗ್ ಬೇಕಾಗಿರೋದು ಹದಿನಾಲ್ಕೂವರೆ. ಸೊ ಪ್ಲಸ್ ಒನ್ ಇಂಚು ಸೇರಿಸಿ ಹದಿನೈದುವರೆ ಇಂಚ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದು ಬಂದು ಬ್ಯಾಕ್ ಪಾರ್ಟ್ಗೆ. ಸೊ ಯಾವಾಗ್ಲೂ ನಾನು ಬ್ಯಾಕ್ ಸಪ್ರೇಟ್ ಫ್ರಂಟ್ ಸಪ್ರೇಟೇ ಮಾಡೋದು. ಸೊ ಆ ರೀತಿ ಮಾಡೋದ್ರಿಂದ ಆ ನಿಮ್ಗೆ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟ್ ಆಗಿರುತ್ತೆ. ಮತ್ತೆ ಬ್ಲೌಸ್ ಕಟಿಂಗ್ ಈಸಿ ಆಗುತ್ತೆ, ಸ್ಟಿಚಿಂಗ್ ಕೂಡ ತುಂಬಾ ಈಸಿ ಆಗುತ್ತೆ. ನಾನು ಏನ್ ಹೇಳ್ಕೊಡ್ತೀನಿ ಅದು ಯಾವ್ದು ಸ್ಕಿಪ್ ಮಾಡ್ದಿರಾ ನೀಟಾಗಿ ಅದನ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಳ್ಳಿ, ಪರ್ಫೆಕ್ಟ್ ಆಗಿ ಬರುತ್ತೆ ಬ್ಲೌಸು. ಸೊ ಇದನ್ನ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಬ್ಯಾಕ್ ಪಾರ್ಟ್ಗೆ ನಾನು ಒನ್ ಇಂಚ್ ಮಾತ್ರ ಆಡ್ ಮಾಡಿರೋದು, ಇದು ನಿಮ್ಮ ಮೈಂಡ್ ಅಲ್ಲಿ ಇರ್ಲಿ. ನೋಡಿ, ಇನ್ನೊಂದ್ಸರಿ ತೋರಿಸ್ತೀನಿ. ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚು ಹದಿನೈದೂವರೆ ಇಂಚು. ಫಸ್ಟ್ ಬ್ಯಾಕ್ ಪಾರ್ಟ್ಗೆ ನಾವು ಮಾರ್ಕ್ ಹಾಕೊಂಬೋಣ. ಸೊ ಇವು ಫಸ್ಟ್ಗೆ ನಾವು ಶೋಲ್ಡರ್ ಮಾರ್ಕ್ ಹಾಕ್ಬೇಕು. ಶೋಲ್ಡರ್ ಮಾರ್ಕ್ ಹಾಕಕ್ ಮುಂಚೆ ಬ್ಯಾಕ್ ಅಲ್ಲಿ ನಾವು ಎಷ್ಟು ಇಂಚು ಡೀಪ್ ನೆಕ್ ಇಡ್ತೀವಿ ಅದು ಬಹಳ ಇಂಪಾರ್ಟೆಂಟ್. ಸೊ ಇಲ್ಲಿ ನಾನು ಹನ್ನೊಂದು ಇಂಚು ಡೀಪ್ ಇಡ್ತಾ ಇದ್ದೀನಿ. ರೆಡಿ ಹನ್ನೊಂದು ಇಂಚು ಬೇಕು, ರೆಡಿನೇ ಹನ್ನೊಂದು ಇಂಚು ಬೇಕು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಹನ್ನೊಂದುವರೆ ಇಂಚಿಗೆ ಬ್ಯಾಕ್ ಅಲ್ಲಿ ಡೀಪ್ ಅನ್ನೋದು ಇದೆ. ಸೊ ಹನ್ನೊಂದು ಇಂಚ್ ಅಂದ್ರೆ ಸ್ವಲ್ಪ ಡೀಪ್ ಜಾಸ್ತಿನೇ, ಹೆವಿ ಡೀಪೇ ಆಯ್ತು. ಸೊ ಡೀಪ್ ಅಂದ್ರೆ ಇವ್ರದ್ದು ಬ್ಲೌಸ್ ಲೆಂತ್ ಕೂಡ ಇದೆ, ಇಟ್ಕೊಳ್ಬೋದು, ಏನ್ ತೊಂದ್ರೆ ಇಲ್ಲ. ಸೊ ಈ ರೀತಿ ಹನ್ನೊಂದು ಇಂಚು ಡೀಪ್ ಅಂತ ಬಂದಾಗ ನಾವ್ ಇದಕ್ಕೆ ಶೋಲ್ಡರ್ ಅದು ಮೂವತ್ತಾರು ಇಂಚು ಅಪ್ಪರ್ ಚೆಸ್ಟ್ ಏನಿದೆ, ಸೊ ಇಂಥವ್ರಿಗೆ ಶೋಲ್ಡರ್ ಎಷ್ಟು ಇಡ್ಬೋದು, ನಾಲ್ಕೂವರೆ ಇಂಚು. ಸೊ ನೋಡಿ, ಇದನ್ನ ನೀವು ಡೀಪ್ ಕಡಿಮೆ ಇದ್ದಾಗ ಮೂರ್ ಇಂಚು ನಾಲ್ಕು ಇಂಚು ಐದು ಇಂಚ್ ಎಲ್ಲ ಇದ್ದಾಗ ಈ ಶೋಲ್ಡರ್ ಅಪ್ಲೈ ಆಗಲ್ಲ. ನಾನೇನ್ ಶೋಲ್ಡರ್ ಇಡ್ತಾ ಇದೀನಿ ಇದು ಅಪ್ಲೈ ಆಗಲ್ಲ. ಇದೇನಿದ್ರು ನಿಮ್ಗೆ ಒಂಬತ್ತು ಇಂಚು ಮೇಲೆ ಡೀಪ್ ನೆಕ್ ಇಟ್ಟಾಗ ಮಾತ್ರ ಇದು ಅಪ್ಲೈ ಆಗೋದು. ಸೊ ನಾಲ್ಕೂವರೆ ಇಂಚು, ಅದ್ರಲ್ಲೂ ಪರ್ಟಿಕ್ಯುಲರ್ಲಿ ಹತ್ತು ಇಂಚು ಹನ್ನೊಂದು ಇಂಚು ಡೀಪ್ ನೆಕ್ ಇಟ್ಟಾಗ ಈ ಶೋಲ್ಡರ್ ಅಪ್ಲೈ ಆಗುತ್ತೆ. ನಾಲ್ಕೂವರೆ ಇಂಚ್ ಇಟ್ಟಿದ್ದೀನಿ. ಸೊ ನಾಲ್ಕೂವರೆ ಇಂಚಿಗೆ ಅರ್ಧ ಇಂಚು ಸೇರಿಸಿ ಐದು ಐದು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಏನ್ ಆರ್ಮೋಲ್ ಲೆಂತ್ ಈ ರೀತಿ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿ ಏನ್ ನಾಲ್ಕೂವರೆ ಇದೆ ಅದೇ ನಾಲ್ಕೂವರೆ ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಇವ್ರದ್ದು ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್ ಬಂದು ಒಂಬತ್ತು ಇಂಚು. ಸೊ ಒಂಬತ್ತು ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ. ಸೊ ಈಗ ನಾವು ಆರ್ಮೋಲ್ ರೌಂಡ್ ಶೇಪ್ ಹಾಕೊಳ್ಳೋಣ. ಇಲ್ಲಿಂದ ಒಂದ್ ಇಂಚು ಒಂದು ಕಾಲ್ ಇಂಚು ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಕಾರ್ನರ್ ಇಂದ ಮಾರ್ಕ್ ಹಾಕೊಂಡು ಜಸ್ಟ್ ನೀವು ಹಿಂಗೆ ಆರ್ಮೋಲ್ ಶೇಪ್ ಕೊಡಿ.
ಈಗ ಇವ್ರದ್ದು ಆರ್ಮೋಲ್ ರೌಂಡ್ ಇವ್ರದ್ದು ಹದಿನೇಳು ಇಂಚು. ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಹದಿನೇಳು ಇಂಚು. ನೋಡಿ, ಫಿಟ್ಟಿಂಗ್ ಸ್ಟಿಚ್ ಇಲ್ಲಿಗೆ ಎಂಡ್ ಆಗಿದೆ. ಇಲ್ಲಿಂದ ಇದ್ರೊಳಗಡೆ ಹದಿನೇಳಲ್ಲಿ ಅರ್ಧ ಎಂಟೂವರೆ. ಸೊ ಅದು ಬರಬೇಕು. ಈ ಏನ್ ಸ್ಪೇಸ್ ಇದೆ ಈ ಸ್ಪೇಸ್ ಅಲ್ಲಿ ಬರ್ಬೇಕು, ಓಕೆನಾ? ಸೊ ಅದನ್ನ ಚೆಕ್ ಮಾಡ್ಕೊಳ್ಬೇಕು. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಅಂತ ಬಿಟ್ಟಿದ್ದೀನಿ. ಬಿಟ್ಟ ಮೇಲೆ ನೋಡಿ ಇಲ್ಲಿ ಇದನ್ನ ಈ ತರ ಇಟ್ಕೊಂಡು ಈ ರೀತಿ ನಾವು ಮೆಷರ್ ಮಾಡ್ಕೊಳ್ಬೇಕು. ಎಂಟೂವರೆ ಇಂಚು ಬರ್ತಾ ಇದೆಯಾ ನೋಡಿ, ಎಂಟು ಕಾಲ್ ಇಂಚು ಬರ್ತಾ ಇದೆ. ಇನ್ನೊಂದು ಕಾಲ್ ಇಂಚು ಕಡಿಮೆ ಬರ್ತಾ ಇದೆ. ಕಾಲ್ ಇಂಚು ಎಕ್ಸ್ಟ್ರಾ ಬಂದ್ರೂ ಪರವಾಗಿಲ್ಲ, ಕಡಿಮೆ ಮಾತ್ರ ಬರಬಾರ್ದು. ಸೊ ಯಾವಾಗ ಏನ್ ಮಾಡ್ತೀನಿ, ಈ ಏನಿದೆ ಇದನ್ನ ಈ ರೀತಿ ಎಕ್ಸ್ಟೆಂಡ್ ಮಾಡ್ಕೊಳ್ತೀನಿ. ಕೆಲವ್ರದ್ದು ಸಾಮಾನ್ಯ ಈ ರೀತಿ ಬಂದಾಗೆಲ್ಲ ಹದಿನೈದುವರೆ ಹದಿನಾರು ಇಂಚು ಆರ್ಮೋಲ್ ರೌಂಡ್ ಬರುತ್ತೆ ಸಾಮಾನ್ಯವಾಗಿ. ಕೆಲವ್ರದ್ದು ಈ ಹ್ಯಾಂಡ್ ದಪ್ಪ ಇರೋ ಕಾರಣ ಹಾಫ್ ಸ್ಲೀವ್ ಏನ್ ನಾವ್ ಹಾಕ್ತಿವಿ ಆ ಪೋರ್ಷನ್ ಅಲ್ಲಿ ಕೆಲವ್ರದ್ದು ಹ್ಯಾಂಡ್ ದಪ್ಪ ಇರುತ್ತೆ. ಸೊ ಆವಾಗ ಏನಾಗುತ್ತೆ, ಈ ಆರ್ಮೋಲ್ ಶೋ ಆರ್ಮೋಲ್ ರೌಂಡ್ ಕೂಡ ಎಕ್ಸ್ಟೆಂಡ್ ಆಗುತ್ತೆ. ಸೊ ಅಂತ ಟೈಮಲ್ಲಿ ನಾವು ಈ ರೀತಿ ಚೆಕ್ ಮಾಡ್ಕೊಂಡ್ಬಿಡ್ಬೇಕು. ಎಲ್ಲಾ ಬ್ಲೌಸ್ ಅಲ್ಲೂ ನೀವು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಬಟ್ ಈ ರೀತಿ ಕೆಲವ್ರದ್ದು ಹ್ಯಾಂಡ್ ದಪ್ಪ ಇರುತ್ತಲ್ಲ, ಅವಾಗ ಆರ್ಮೋಲ್ ರೌಂಡ್ ಆಟೋಮೆಟಿಕ್ಲಿ ಜಾಸ್ತಿ ಇರುತ್ತೆ. ಸೊ ಆವಾಗ ನೀವು ಈ ರೀತಿ ಚೆಕ್ ಮಾಡ್ಕೊಂಡು ಏನಾದ್ರೂ ಒಂಚೂರು ಕಡಿಮೆ ಬಂತು ಅಂದ್ರೆ ಈ ರೀತಿ ಎಕ್ಸ್ಟೆಂಡ್ ಮಾಡ್ಕೊಳ್ಳೋದ್ರಿಂದ ಕರೆಕ್ಟ್ ಬರುತ್ತೆ. ಸೊ ನೋಡಿ, ಇವಾಗ ನಾನು ಮತ್ತೆ ಮೆಷರ್ ಮಾಡಿ ತೋರಿಸ್ತೀನಿ. ನಮಗೆ ಎಷ್ಟು ಬರ್ಬೇಕಾಗಿರೋದು ಎಂಟೂವರೆ. ನೋಡಿ, ಎಕ್ಸಾಕ್ಟ್ ಆಗಿ ಎಂಟೂವರೆ ಬರ್ತಾ ಇದೆ. ಸೊ ಈ ರೀತಿ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಸೊ ಅಷ್ಟೇ, ಕಡಿಮೆ ಬಂದ್ರೆ ಈ ರೀತಿ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಕಾಲ್ ಇಂಚು ಎಕ್ಸ್ಟ್ರಾ ಬಂದ್ರೆ ಏನ್ ತೊಂದರೆ ತೊಂದರೆ ಇಲ್ಲ. ಬಟ್ ಕಡಿಮೆ ಬಂದ್ಬಿಟ್ರೆ ಆರ್ಮೋಲ್ ಟೈಟ್ ಆದ್ರೆ ಬ್ಲೌಸ್ ವೇರ್ ಮಾಡ್ಲಿಕ್ಕೆ ಆಗಲ್ಲ. ಈಗ ನಾನು ಇಲ್ಲಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೊ ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್. ಇವ್ರಿಗೆ ನಾನು ನೆಕ್ ಬಿಡ್ತು ನಾನಿಲ್ಲಿ ಒಂದೂವರೆ ಇಂಚ್ ಇಡ್ತಾ ಇದ್ದೀನಿ. ಒಂದೂವರೆ ಅಥವಾ ಒಂದು ಮುಕ್ಕಾಲು ಇಟ್ಕೊಳ್ಬೋದು, ಅದಕ್ಕಿಂತ ಜಾಸ್ತಿ ಇಟ್ಕೊಳ್ಬೇಡಿ. ಏನಕ್ಕಂದ್ರೆ ಡೀಪ್ ಜಾಸ್ತಿ ಇದೆ, ಸೊ ಹಂಗಾಗಿ. ಸೊ ಇಲ್ಲಿ ಒಂದು ಮುಕ್ಕಾಲು ಇಟ್ಟೆ, ಇಲ್ಲಿ ನಾನು ಮೂರುವರೆ ಇಂಚು ಆ ಬ್ರಾಡ್ ಇಡ್ತೀನಿ, ಓಕೆನಾ? ಸೊ ಇಲ್ಲಿ ಕಡಿಮೆ ಇಟ್ಟು ಇಲ್ಲಿ ಒಂದು ಮುಕ್ಕಾಲು ಇಂಚೆ ಇಟ್ಕೊಂಡ್ರೆ ಏನು ಬ್ಲೌಸ್ ಅಲ್ಲಿ ಬ್ರಾಡ್ ತೆಗಿಯಕ್ಕಾಗಲ್ಲ. ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ನಮ್ಗೆ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು ಅಂತ ನಾವ್ ಇಷ್ಟೆಲ್ಲ ಮಾಡ್ತಾ ಇರೋದು, ಓಕೆನಾ? ಸೊ ಇಲ್ಲಿ ನೀವು ಅಗಲ ಇಟ್ಕೊಳ್ಬೋದು, ನಡೆಯುತ್ತೆ, ಏನ್ ತೊಂದ್ರೆ ಇಲ್ಲ. ಈ ರೀತಿ ಬಾಕ್ಸ್ ಹಾಕೊಳ್ಳಿ. ಬಾಕ್ಸ್ ಹಾಕೊಂಡು ಇಲ್ಲಿ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಇಡ್ಬೋದು. ಸೊ ಶೇಪ್ ನ ನಾನು ಎಂಡ್ ಅಲ್ಲಿ ತೋರಿಸ್ತೀನಿ. ಸೊ ಇವಾಗ ನಾವು ಸೊಂಟದ ಸುತ್ತಳತೆ, ಇವ್ರದ್ದು ವೇಸ್ಟ್ ರೌಂಡ್ ಬಂದು ಮೂವತ್ತೊಂದು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಮುಕ್ಕಾಲು ಆಗುತ್ತೆ. ಏಳು ಮುಕ್ಕಾಲ್ಗೆ ಒಂದ್ ಇಂಚು ಸೇರಿಸಿ ಎಂಟು ಮುಕ್ಕಾಲು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ. ಇದು ನಮ್ಮ ಮೇನ್ ಡಾಟ್ ಬರುತ್ತಲ್ಲ, ಡಾಟ್ ಬ್ಯಾಕ್ ಅಲ್ಲಿ ಆ ಡಾಟ್ಗೋಸ್ಕರ. ಸೊ ಡೀಪ್ ಏನಿದೆ ಅದಕ್ಕೂ ಇದಕ್ಕೂ ನೋಡಿ, ಇಷ್ಟು ಡಾಟ್ ಲೆಂತ್ ಇಟ್ಕೊಳ್ಳಿ. ಆ ಏನ್ ಒನ್ ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಈಗ ಇಲ್ಲಿಂದ ಎರಡು ಇಂಚು ಮಾರ್ಜಿನ್ಗೆ ಸೊ ಈ ಲೈನ್ಗಳನ್ನ ಸೇರಿಸ್ಕೊಂಬಿಡೋಣ ಈ ರೀತಿ. ಸೊ ಈಗ ಇದಕ್ಕೆ ನಾನು ಬ್ಯಾಕ್ ಶೇಪ್ ಹಾಕ್ತೀನಿ. ಇಲ್ಲಿಂದ ಒಂದ್ ಎರಡು ಇಂಚು ಮೇಲಕ್ಕೆ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಮೂರುವರೆ ಇಂಚ್ ಏನ್ ಇಲ್ಲಿ ಬ್ರಾಡ್ ಇಟ್ಟಿದೀವಿ ಅದೇ ಬ್ರಾಡ್ನ ಇಲ್ಲೂ ಇಟ್ಕೊಳ್ಳಿ. ಇನ್ನೊಂಚೂರು ಎಕ್ಸ್ಟೆಂಡ್ ಬೇಕಂದ್ರೆ ನೀವು ಮಾಡ್ಕೊಳ್ಬೋದು, ಮೂರುವರೆ ಮೂರು ಮುಕ್ಕಾಲು ಇಂಚುವರೆಗೂ. ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ನೋಡಿ, ಜಸ್ಟ್ ಇದನ್ನ ಈ ರೀತಿ ಶೇಪ್ ಹಾಕಿ ಈ ರೀತಿ ನೋಡಿ, ಈ ರೀತಿ ಶೇಪ್ ಹಾಕೊಳ್ಳಿ. ಸೊ ಇಷ್ಟೇ. ಇವಾಗ ಬ್ಯಾಕ್ ಪಾರ್ಟ್ ನ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಇದನ್ನ ನಾವು ಈ ರೀತಿ ಸ್ವಲ್ಪ ಜಾಸ್ತಿ ಈ ರೀತಿ ಶೇಪ್ ಕೊಟ್ಟಷ್ಟು ಇದು ಚೆನ್ನಾಗಿ ಕಾಣುತ್ತೆ ಈ ರೀತಿ. ಸೊ ಇವಾಗ ಕಟ್ ಮಾಡ್ಕೊಳ್ತೀನಿ ನೋಡಿ. ಇಲ್ಲಿವರೆಗೂ ಬಂದಿದೆಯಲ್ಲ, ಇದು ಇಲ್ಲಿವರೆಗೂ ಬಂದಿದೆಯಲ್ಲ, ಇದು ಹೀಗೆ ಎಕ್ಸ್ಟೆಂಡ್ ಆಗ್ಲಿ, ಹೀಗೆ ಕಟ್ ಮಾಡ್ಕೊಳ್ಳಿ. ಸೊ ಈ ರೀತಿ. ಇನ್ ಕೇಸ್ ನಿಮ್ಗೆ ಇದು ಕನ್ಫ್ಯೂಷನ್ ಆಗುತ್ತೆ ಅಂದ್ರೆ ಈ ಲೆಂತ್ ಏನ್ ಇಟ್ಟಿದೀವಲ್ಲ ಈ ಲೆಂತ್, ಸೊ ಈಗ ಇಲ್ಲಿ ನಾನು ಕಾಲ್ ಇಂಚು ಎಕ್ಸ್ಟೆಂಡ್ ಮಾಡಿದೀನಿ, ಓಕೆನಾ? ಅಂದ್ರೆ ಐದ್ ಇಂಚ್ ಇಟ್ಟಿದೆ, ಐದು ಕಾಲ್ ಇಂಚ್ಗೆ ಒಂದು ಕಾಲ್ ಇಂಚು ಕೆಳಗಡೆ ಇದು ಎಕ್ಸ್ಟೆಂಡ್ ಮಾಡಿರೋದು. ಜಸ್ಟ್ ಈ ರೀತಿ ಇದನ್ನ ಬಾಕ್ಸ್ ಹಾಕೊಂಡ್ಬಿಡಿ ಈ ಲೈನ್ಗೆ, ಈ ರೀತಿ ಶೇಪ್ ಕೊಟ್ಕೊಳ್ಳಿ ಅಷ್ಟೇ. ಇದು ಗೊತ್ತಾಗ್ತಾ ಇದೆಯಾ? ಅಷ್ಟೇ. ನಿಮ್ಗೆ ನಾನು ಏನ್ ಹೇಳಿದೆ ಮೆಥಡ್ ಅದು ಬರಕ್ ಮಾಡಕ್ ಬರಲ್ಲ, ಕನ್ಫ್ಯೂಷನ್ ಆಯ್ತು, ನಾವು ಬಿಗಿನರ್ಸ್ ಅನ್ನೋರು. ಈ ಲೆಂತ್ ನೋಡಿ, ಫಸ್ಟ್ ಹಾಕಿದ್ದು ಈ ಲೈನ್, ಆರ್ಮೋಲ್ ಲೈನ್. ಸೊ ಈಗ ಕಾಲ್ ಇಂಚು ಕೆಳಗಡೆ ಎಕ್ಸ್ಟೆಂಡ್ ಮಾಡಿದೆ, ಕಟ್ ಮಾಡಿ ಕಟ್ ಮಾಡಿದ್ದೆ ನಾನು ಮುಂಚೆನೆ, ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕಿತ್ತು. ನೋಡಿ ಇವಾಗ ಕಾಣಿಸ್ತಿದ್ಯಾ? ಸೊ ಈ ಈ ಲೈನ್ ಅಲ್ಲಿ ನಾನು ಮಾರ್ಕ್ ಹಾಕಿದ್ದು ಕಾಲ್ ಇಂಚ್ ಕಡಿಮೆ ಬಂತು. ನಾನು ಏನ್ ಮಾಡಿದೆ, ಈ ಕಡೆ ಎಕ್ಸ್ಟೆಂಡ್ ಮಾಡಿದೆ. ಈ ರೀತಿ ಎಕ್ಸ್ಟೆಂಡ್ ಮಾಡಕ್ ಬರಲ್ಲ, ನನ್ಗೆ ಕನ್ಫ್ಯೂಷನ್ ಆಗ್ತಾ ಇದೆ ಅಂದ್ರೆ ಈ ಲೆಂತ್ ನ ಎಕ್ಸ್ಟೆಂಡ್ ಮಾಡ್ಕೊಂಡು ಈ ರೀತಿ ಶೇಪ್ ಕೊಡಿ, ಅಷ್ಟೇ ವ್ಯತ್ಯಾಸ. ಈಗ ನಾನು ನೆಕ್ ಶೇಪ್ ನ ಕಟ್ ಮಾಡಲ್ಲ, ನಾನು ಸ್ಟಿಚಿಂಗ್ ಅಲ್ಲಿ ಮಾಡ್ಕೊಳ್ತೀನಿ. ಈ ರೀತಿ ಇದನ್ನ ಫೋಲ್ಡ್ ಮಾಡಿ ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ಈ ಕಡೆ ಪ್ರಿಂಟ್ ಬಂದಿರುತ್ತೆ. ಸೊ ಅದನ್ನ ನೀವು ಹೈಲೈಟ್ ಮಾಡ್ಕೋಬೇಕು. ಸ್ಟಿಚಿಂಗ್ ಅಲ್ಲಿ ತುಂಬಾ ಈಸಿ ಆಗ್ಬಿಡುತ್ತೆ ಈ ರೀತಿ ಮಾಡ್ಕೊಂಡ್ರೆ. ನೀವು ಕಟ್ಟಿಂಗ್ ಮಾಡ್ಕೊಂಡು ಮಾಡ್ಬೋದು, ಬಟ್ ಇದು ಈಸಿ ವೇ ಈ ತರ. ಸೊ ಇವಾಗ ಫ್ರಂಟ್ ಪಾರ್ಟ್ ಮಾರ್ಕ್ ಹಾಕೊಳ್ಳೋಣ.
ಸೊ ರೆಡಿ ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚು ಸೇರಿಸಿ ಹದಿನೈದುವರೆ ಇಂಚು ಬ್ಯಾಕ್ ಪಾರ್ಟ್ ಇಟ್ಟಿದ್ವಿ. ರೆಡಿ ಹದಿನಾಲ್ಕೂವರೆ ಪ್ಲಸ್ ಎರಡು ಇಂಚು ಸೇರಿಸಿ ಹದಿನಾರೂವರೆ ಇಂಚು ಫ್ರಂಟ್ ಪಾರ್ಟ್ಗೆ ಬೇಕು. ನೋಡಿ, ಕರೆಕ್ಟ್ ಹದಿನಾರೂವರೆ ಇಂಚಿದೆ. ಇವಾಗ ನಾವು ಫ್ರಂಟ್ ಅಲ್ಲಿ ಹುಪ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹಾಫ್ ಇಂಚ್ಗೆ ನಾವು ಮಾರ್ಕ್ ಹಾಕ್ಬೇಕು. ಸೊ ಈ ರೀತಿ ಮಾರ್ಕ್ ಹಾಕೋದ್ರಿಂದ ಸೆಂಟರ್ ಅಲ್ಲಿ ಗ್ಯಾಪ್ ಅನ್ನೋದು ಬರಲ್ಲ. ಇನ್ನೇನೇ ಮಾರ್ಕ್ ಹಾಕಿದ್ರು ಈ ಲೈನಿಂದ ಆ ಕಡೆ ಹಾಕ್ಬೇಕು. ಸೊ ಈ ಲೈನ್ ಇಂದ ಒಳಗಡೆ ಏನ್ ಹಾಫ್ ಇಂಚ್ ಇದೆ ಲೆಕ್ಕಕ್ಕೆ ತಗೋಬಾರ್ದು. ಸೊ ಇನ್ನೇನೇ ಮಾರ್ಕ್ ಹಾಕಿದ್ರು ಇದ್ರೊಳಗಿರೋ ಹಾಫ್ ಇಂಚ್ ಲೆಕ್ಕಕ್ಕೆ ತಗೋಬಾರ್ದು, ಇಲ್ಲಿಂದ ಈ ಕಡೆ ಹಾಕೊಬೇಕು. ಬ್ಯಾಕ್ ಪಾರ್ಟ್ ಅಲ್ಲಿ ಏನೇನು ಹಾಕಿದ್ವಿ ಸೇಮ್ ಟು ಸೇಮ್ ನಾಲ್ಕೂವರೆ ಇಂಚು ಶೋಲ್ಡರ್. ನೋಡಿ, ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಏನ್ ಹೇಳ್ಕೊಟ್ಟೆ ಬ್ಯಾಕ್ ಪಾರ್ಟ್ ಅಲ್ಲಿ ಅದನ್ನ ನಾನು ಫ್ರಂಟ್ ಪಾರ್ಟ್ ಅಲ್ಲಿ ಹಾಕಿ ತೋರಿಸ್ಬಿಡ್ತೀನಿ, ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ಐದು ಇಂಚು ನಾನಿಲ್ಲಿ ಆರ್ಮೋಲ್ ಲೆಂತ್ ಇಟ್ಟಿದ್ದೆ. ನೋಡಿ, ಬ್ಯಾಕ್ ಅಲ್ಲಿ ಏನಿಟ್ಟಿದೆ ಸೊ ಅದನ್ನ ನಾನಿಲ್ಲಿ ಆ ಲೈನ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ನಾಲ್ಕೂವರೆ, ಅದೇ ನಾಲ್ಕೂವರೆ ಇಂಚು ಇಲ್ಲೂ ಕೂಡ ಹಾಕೊಳ್ಳಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ನನಗೆ ಆರ್ಮೋಲ್ ರೌಂಡ್ ಚಿಕ್ಕದ್ ಬಂತು ಬ್ಯಾಕ್ ಅಲ್ಲಿ ಕಾಲ್ ಇಂಚು. ಸೊ ಅವಾಗ ನಾನು ಏನ್ ಮಾಡಿದೆ, ಇದ್ರೊಳಗಡೆ ಹಾಕ್ಬೇಕಾಗಿರುವಂತದ್ದು ಸುಮ್ನೆ ತೋರಿಸ್ತೀನಿ. ಇದ್ರೊಳಗಡೆ ಹಾಕ್ಬೇಕಾಗಿರೋದನ್ನ ಇದನ್ನ ನಾನು ಹೀಗ್ ಎಕ್ಸ್ಟೆಂಡ್ ಮಾಡಿದೆ, ಓಕೆನಾ. ಸೊ ಅದು ಒಂದ್ ದಾರಿ. ಇಲ್ಲ ಅಂತ ಆದ್ರೆ ನೀವು ಇಲ್ಲಿ ಎಷ್ಟಿದೆ ಐದು ಇಂಚು ಇಟ್ಟಿದ್ದೀನಿ. ಸೊ ಐದು ಕಾಲ್ ಇಂಚು, ಇನ್ನೊಂದು ಕಾಲ್ ಇಂಚು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಎಕ್ಸ್ಟೆಂಡ್ ಮಾಡ್ಕೊಂಡು ಈ ಲೈನ್ ಈ ತರ ಹಾಕೊಳ್ಳಿ. ಇಷ್ಟೇ ಲೈನ್ ಹಾಕೊಂಡು ಇದನ್ನ ನೀವು ಲೆಕ್ಕಕ್ಕೆ ತಗೋಬಾರ್ದು, ಈ ಲೈನ್ ಲೆಕ್ಕಕ್ಕೆ ತಗೊಬೇಕು. ಸೊ ಈ ಇವಾಗ ನಾವು ಶೇಪ್ ಹಾಕಿದ್ರೆ ಅದ್ರಲ್ಲಿ ಬ್ಯಾಕ್ ಪಾರ್ಟ್ ಅಲ್ಲಿ ನಾನು ತೋರಿಸಿದ್ನಲ್ಲ ಆ ರೀತಿ ಬರುತ್ತೆ. ಸೊ ಇವಾಗ ಫ್ರಂಟ್ ಪಾರ್ಟ್ಗೆ ನೋಡಿ, ನಿಮ್ಗೆ ಗೊತ್ತಾಗ್ಲಿ ಅಂತ ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ನಾನು ನಿಮ್ಗೆ ಶೇಪ್ ಹಾಕ್ತಾ ಇದ್ದೀನಿ. ಕಡಿಮೆ ಬಂದ್ರೆ ಮಾತ್ರ, ಕಡಿಮೆ ಬಂದಿಲ್ಲ ಅಂದ್ರೆ ಏನು ನೀವು ಶೋಲ್ಡರ್ ಆರ್ಮೋಲ್ ಇಟ್ಟಿರ್ತೀರಾ ಸೊ ಅದನ್ನೇ ಹಾಕೊಳ್ಳಿ. ಕಡಿಮೆ ಬಂದ್ರೆ ಮಾತ್ರ ನೀವು ಇದನ್ನ ಯೂಸ್ ಮಾಡ್ಬೇಕು. ಸೊ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಅಂತ ಬಿಡ್ತೀನಿ. ಇಲ್ಲಿಂದ ನೋಡಿ ಈ ಲೈನಿಗೆ ಮೆಷರ್ ಮಾಡ್ಕೊಳ್ಳಿ. ಈ ಲೈನಿಗೆ ಟೇಪ್ನ ಈ ಲೈನಿಗೆ ಮಡಚಿ ಸೆಂಟರ್ ಎಲ್ಲ ಬರುತ್ತೆ ಅಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಒಂದು ಹಾಫ್ ಇಂಚು ಆಚೆ ಬಂದು ಈ ರೀತಿ ಫ್ರಂಟ್ ಶೇಪ್ ಕೊಡಿ. ಸೊ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಒಂಬತ್ತು ಇಂಚು. ನೋಡಿ ಇಲ್ಲಿ ಮಾರ್ಕ್ ಹಾಕ್ತೀನಿ ನಾನು, ಇಲ್ಲಿದೆ ನೋಡಿ. ಸೊ ಇವಾಗ ನಮ್ಗೆ ಬ್ಯಾಕ್ ಪಾರ್ಟ್ಗಿನ್ನ ಬ್ಯಾಕ್ ಪಾರ್ಟ್ ಎಂಟೂವರೆ ಇದ್ರೆ ಫ್ರಂಟ್ ಪಾರ್ಟ್ ಒಂಬತ್ತು ಇಂಚು ಬರಬೇಕು. ಸೊ ಬರುತ್ತಾ ಚೆಕ್ ಮಾಡೋಣವಾ? ನೋಡಿ, ಏನಕ್ಕೆ half inch front part back ಪಾರ್ಟ್ಗಿನ್ನ ಜಾಸ್ತಿ ಬರ್ಬೇಕಂದ್ರೆ ನಾವು ಒಳಗಡೆಯಿಂದ ಹಾಕಿರ್ತೀವಿ. ಏನಕ್ಕೆ ನಮ್ಮ ಬಾಡಿ ಪಾರ್ಟ್ ಅಲ್ಲಿ ಫ್ರಂಟ್ ಪಾರ್ಟ್ ಸ್ವಲ್ಪ ಒಳಗಡೆಯಿಂದ ಶೇಪ್ ಇರುತ್ತೆ. ಸೊ ಹಂಗಾಗಿ ನೀಟಾಗಿ ಕೂತ್ಕೊಳ್ಳಿ ಅಂತ. ಈಗ ನಮಗೆ ಆ ಒಂಬತ್ತು ಇಂಚು ಬರಬೇಕು. ನೋಡಿ ಎಕ್ಸಾಕ್ಟ್ ಆಗಿ ಒಂಬತ್ತು ಇಂಚು ಬರ್ತಾ ಇದೆ. ಇಲ್ಲಿದೆ ನೋಡಿ, ಕರೆಕ್ಟ್ ಆಗಿ ಬರ್ತಾ ಇದೆ. ಸೊ ಈ ರೀತಿ ನೀವು ಚೆಕ್ ಮಾಡ್ಕೊಳ್ಬೇಕು, ಓಕೆನಾ. ಈಗ ಒಂದೂವರೆ ಇಂಚು, ಒಂದು ಮುಕ್ಕಾಲು ಇಂಚು, ಒಂದು ಮುಕ್ಕಾಲು ಇಂಚು ನೆಕ್ ಬಿಡ್ತು ಮಾರ್ಕ್ ಮಾಡ್ತಾ ಇದ್ದೀನಿ.
ಫ್ರಂಟ್ ಪಾರ್ಟ್ ಫ್ರಂಟ್ ಅಲ್ಲಿ neck length deep neck deep ಬಂದು ಫ್ರಂಟ್ ಪಾರ್ಟ್ ಅಲ್ಲಿ ಏಳು ಇಂಚು ರೆಡಿ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಏಳುವರೆ ಇಂಚು ಮಾರ್ಕ್ ಹಾಕಿದೀನಿ. ಸೊ ಇಲ್ಲಿ ಒಂದೂವರೆ ಒಂದು ಮುಕ್ಕಾಲು ನೆಕ್ ವಿಡ್ತ್ ತಗೊಂಡಿದ್ದೀನಿ. ಇಲ್ಲಿ ನೀವು ಎರಡು ಇಂಚುವರೆಗೂ ತಗೊಳ್ಳಿ, ಅದಕ್ಕಿಂತ ಜಾಸ್ತಿ ತಗೊಂಬಿಡಿ. ಈ ರೀತಿ ಲೈನ್ ಹಾಕೊಂಡು ಇಲ್ಲಿ ಶೇಪ್ ಕೊಡಿ. ನೆಕ್ಸ್ಟ್ ಬಸ್ಟ್ ಪಾಯಿಂಟ್ ಮಾರ್ಕ್ ಹಾಕೊಳ್ಳೋಣ. ಸೊ ಇವ್ರದ್ದು ಬಸ್ಟ್ ಪಾಯಿಂಟ್ ಬಂದು ಹನ್ನೊಂದು ಇಂಚು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ನಾನು ಹನ್ನೊಂದುವರೆ ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಲೈನ್ ಇಂದ ಕೆಳಗಡೆ ಎರಡೂವರೆ ಇಂಚ್ಗೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಇದು ಬಂದು ಅಂಡರ್ ಬಸ್ಟ್ ಲೈನ್. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಇದಾದ್ಮೇಲೆ ನಾವು ಮೇನ್ ಡಾಟ್ಗೆ ಮಾರ್ಕ್ ಹಾಕ್ಬೇಕು. ಮೇನ್ ಡಾಟ್ ಮಾರ್ಕ್ ಹಾಕೋದು ಹೇಗೆ ಅಂದ್ರೆ, ನಮ್ದು ಏನ್ ಅಪ್ಪರ್ ಚೆಸ್ಟ್ ಇರುತ್ತೆ ಮೂವತ್ತಾರು ಇಂಚು. ಸೊ ಅದು ಹತ್ತರಿಂದ ಡಿವೈಡ್ ಮಾಡಿದಾಗ ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ಯಾವುದೇ ಮೆಷರ್ಮೆಂಟ್ ಆಗ್ಲಿ ಏನ್ ಅಪ್ಪರ್ ಚೆಸ್ಟ್ ಇರುತ್ತೆ ಅದನ್ನ ಹತ್ತರಿಂದ ಡಿವೈಡ್ ಮಾಡಿ. ಸೊ ಅವಾಗ ಎಷ್ಟು ಬರುತ್ತೆ, ನನ್ ಇವಾಗ ಇದು ಮೂವತ್ತಾರು ಇಂಚು ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ಸೊ ತ್ರೀ ಪಾಯಿಂಟ್ ಸಿಕ್ಸ್ಗೆ ನಾನು ಮಾರ್ಕ್ ಹಾಕ್ತಾ ಇದೀನಿ. ಸಪೋಸ್ ನಿಮ್ದು ಫಾರ್ಟಿ ಇತ್ತು ಅನ್ಕೊಳ್ಳಿ, ಸೊ ಫೋರ್ ಇಂಚ್ ಬರುತ್ತೆ ಹತ್ತರಿಂದ ಡಿವೈಡ್ ಮಾಡಿದಾಗ ಫಾರ್ಟಿನ. ಸೊ ಅದು ಇವಾಗ ಫೋರ್ ಇಂಚ್ ಹಾಕೊಳ್ಳಿ, ಓಕೆನಾ. ಸೊ ಇಲ್ಲಿ ತ್ರೀ ಪಾಯಿಂಟ್ ಸಿಕ್ಸ್ ಮತ್ತೆ ಇಲ್ಲೂ ಕೂಡ ತ್ರೀ ಪಾಯಿಂಟ್ ಸಿಕ್ಸ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಇದಾದ್ಮೇಲೆ ನಾವಿವಾಗ ಬಸ್ಟ್ ರೌಂಡ್ ಅಂದ್ರೆ ನಮ್ಮ ಮಿಡಲ್ ಚೆಸ್ಟ್ ರೌಂಡ್. ಸೊ ಅದನ್ನ ನಾನು ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ಚೆಕ್ ಮಾಡಿ, ನನ್ನ ಚಾನಲ್ ಸ್ವಲ್ಪ ನಿಮ್ಗೆ ಸಿಗುತ್ತೆ. ಮಿಡಲ್ ಚೆಸ್ಟ್ ರೌಂಡ್ ಅಥವಾ ಬಸ್ಟ್ ರೌಂಡ್ ಬಂದು ಇವ್ರದ್ದು ಮೂವತ್ತ ಏಳು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಕಾಲ್ ಆಗುತ್ತೆ. ಸೊ ಒಂಬತ್ತು ಕಾಲ್ ಇಂಚ್ಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಅದೇ ಮಾರ್ಕು ಇಲ್ಲೂ ಕೂಡ ಹಾಕೊಳ್ಳಿ, ಹಾಗೆ ಇಲ್ಲೂ ಕೂಡ ಹಾಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ, ಇಲ್ಲಿ ಇದು ಎಕ್ಸಾಕ್ಟ್ ಫಿಟ್ಟಿಂಗ್ ಮೆಷರ್ಮೆಂಟು. ಸೊ ಇಲ್ಲೊಂದು ಡಾಟ್ ಬರುತ್ತೆ, ಅದಕ್ಕೊಂದು ಹಾಫ್ ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಸೊ ಈಗ ಈ ಡಾಟ್ ಈ ಡಾಟ್ಸ್ ಎಲ್ಲ ಸೇರಿಸಿ ನಾವು ಒಂದು ಲೈನಲ್ಲಿ ಹಾಕೊಬೇಕು ನೋಡಿ ಈ ರೀತಿ. ಸೊ ಕೆಲವ್ರದ್ದು ಬಸ್ಟ್ ರೌಂಡ್ ಜಾಸ್ತಿ ಇರುತ್ತೆ, ಸೊ ಅವಾಗ ಇದೊಂಚೂರು ಇನ್ಕ್ರೀಸ್ ಆಗುತ್ತೆ, ಪರವಾಗಿಲ್ಲ, ಸ್ವಲ್ಪ ಅದನ್ನ ಶೇಪಲ್ಲೇ ಹಾಕೊಳ್ಳಿ, ನಡೆಯುತ್ತೆ. ಈಗ ಇವಾಗ ನಾವು ಮೇನ್ ಡಾಟ್ ಲೆಂತ್ ಹಾಕಿದೀವಿ, ಇದ್ರ ಅಗಲ ಹಾಕೊಳ್ಬೇಕು. ಹೆಂಗ್ ಹಾಕೊಳ್ಳೋದು? ಇವ್ರದ್ದು ವೇಸ್ಟ್ ರೌಂಡ್ ಅಂದ್ರೆ ಸೊಂಟದ ಸುತ್ತಳತೆ ಎಷ್ಟು? ಮೂವತ್ತೊಂದು ಇಂಚು. ನಾಲ್ಕರಿಂದ ಡಿವೈಡ್ ಮಾಡಿದಾಗ ಏಳು ಮುಕ್ಕಾಲು ಆಗುತ್ತೆ. ಸೊ ಏಳು ಮುಕ್ಕಾಲಿಗೆ ನೋಡಿ ಇಲ್ಲಿ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಇಲ್ಲಿಂದ ಇಲ್ಲಿಗೆ ಎಷ್ಟು ಮಿಕ್ತು ಚೆಕ್ ಮಾಡಿ, ಒಂದು ಮುಕ್ಕಾಲು ಇಂಚು ಮಿಕ್ತಾ ಇದೆ. ಸೊ ಅದನ್ನ ಎರಡೂ ಕಡೆ ಒಂದು ಮುಕ್ಕಾಲು ಇಂಚಿನ ಎರಡೂ ಕಡೆ ಈ ರೀತಿ ಮಾರ್ಕ್ ಹಾಕೊಳ್ಳಿ, ಡಿವೈಡ್ ಮಾಡ್ಕೊಬೇಕು ಈ ಲೈನ್ ಇಂದ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇದು ಬಂದು ನಮ್ಮ ಬ್ಲೌಸ್ ನ ಮೇನ್ ಡಾಟ್. ಸೊ ಈ ಮೇನ್ ಡಾಟ್ ಹಾಕಿದ್ಮೇಲೆ ನೀವು ಮಿಕ್ಕಿದೆಯಲ್ಲ ಡಾಟ್ ನ ಮಾರ್ಕ್ ಹಾಕೊಳ್ಬೇಕು. ಈಗ ಈ ಲೈನ್ ಇದೆಯಲ್ಲ, ಈ ಲೈನ್ ಇಂದ ಒಂದ್ ಇಂಚು ಮೇಲಕ್ಕೆ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡು ಫ್ರಂಟ್ ಪಟ್ಟಿ ಶೇಪ್ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ಫ್ರಂಟ್ ಪಟ್ಟಿ ಇದೆ. ಸೊ ಈಸಿ ಕೆಲಸ ಇದು, ಮತ್ತೆ ಈಸಿ ಮೆಥಡ್ ಕೂಡ. ಸೊ ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕೊಂಡು ಈ ಡಾಟ್ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಂಡು, ಸೊ ಇದು ಅಷ್ಟೇ ಹಾಫ್ ಇಂಚಿಗೆ ಡಾಟ್ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಪಾಯಿಂಟ್ ಇಂದ ಟೇಪ್ನ ಈ ರೀತಿ ನೇರ ಇಟ್ಕೊಳ್ಳಿ. ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ, ನೇರ ಮಾರ್ಕ್ ಹಾಕೊಳ್ಳಿ, ಡಾಟ್ ಈ ರೀತಿ. ಇಷ್ಟೇ ನಮ್ಮ ಫ್ರಂಟ್ ಪಾರ್ಟ್ ಮಾರ್ಕಿಂಗು. ಸೊ ಅದಾದ್ಮೇಲೆ ಇಲ್ಲಿ ಎರಡು ಇಂಚು ಮಾರ್ಜಿನ್ಗೆ ಈ ರೀತಿ ಇದನ್ನ ಲೈನ್ ಹಾಕೊಂಡ್ಬಿಡಿ ಈ ರೀತಿ. ಈಗ ಕಟ್ ಮಾಡ್ಕೊಳ್ಳೋಣ. ಫಸ್ಟು ಆರ್ಮೋಲ್ ರೌಂಡ್ ಮಾರ್ಕ್ ಹಾಕ್ತಾ ಇದ್ದೀನಿ. ಫ್ರಂಟ್ ಪಟ್ಟಿ. ಈಗ ಇದನ್ನ ಈ ರೀತಿ ಓಪನ್ ಮಾಡಿ, ಈ ರೀತಿ ಫೋಲ್ಡ್ ಮಾಡಿ, ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಸೊ ಸೆಂಟರ್ ಅಲ್ಲಿ ಓಪನ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಪ್ರಿಂಟ್ ಬಂದಿರುತ್ತೆ. ಸೊ ಇದ್ರ ಮೇಲೆ ನೀವು ಈ ರೀತಿ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಸೊ ಇವಾಗ ನೆಕ್ಸ್ಟ್ ಉಳಿದಿರೋದು ಸ್ಲೀವ್ ಕಟ್ಟಿಂಗ್. ಸೊ ಇದನ್ನ ಈ ರೀತಿ ನಾಲ್ಕು ಫೋಲ್ಡ್ ಅಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಇವ್ರದ್ದು ಸ್ಲೀವ್ ಲೆಂತ್, ತೋಳಿನ ಉದ್ದ, ಎಲ್ಬೋ ಸ್ಲೀವ್ ಇವ್ರದ್ದು ಉದ್ದ ಬಂದು ಹನ್ನೊಂದು ಇಂಚು. ಸೊ ಹನ್ನೊಂದು ಇಂಚು ಇವ್ರಿಗೆ ರೆಡಿ ಸ್ಲೀವ್ ಬೇಕು. ಅದಕ್ಕೆ ಒಂದ್ ಇಂಚು ಸೇರಿಸಿ ಹನ್ನೆರಡು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಈ ಮಾರ್ಕ್ ಹಾಕೊಂಡು ನೋಡಿ ಇಲ್ಲಿ ಒಂದು ಲೈನ್ ಹಾಕೊಳ್ಳಿ. ಸೊ ಏನ್ ಎಕ್ಸ್ಟ್ರಾ ಇದೆ ಅದನ್ನ ಕಟ್ ಮಾಡಿ ತೆಗಿತೀನಿ. ನೋಡಿ, ಇದನ್ನ ಫೋರ್ ಫೋಲ್ಡ್ ಅಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ಓಪನ್ ಮಾಡ್ತೀನಿ. ಸೊ ಇದನ್ನ ಓಪನ್ ಮಾಡ್ಕೊಂಡೆ. ಈಗ ಇದು ಆರ್ಮೋಲ್ ರೌಂಡ್ ಏನಾಗುತ್ತೆ, ಕಡಿಮೆ ಬರುತ್ತೆ. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ. ಆ ಏನು ನಾವು ಕ್ಯಾಪ್ ಹೈಟ್ ಅಂತ ಮಾರ್ಕ್ ಹಾಕ್ಬೇಕು. ಕ್ಯಾಪ್ ಹೈಟ್ಗೆ ಫಾರ್ಮುಲಾ ಇದೆ. ಅಪ್ಪರ್ ಚೆಸ್ಟ್ ಏನಿದೆ ಮೂವತ್ತಾರು ಇಂಚು. ಸೊ ಅದನ್ನ ಹತ್ತರಿಂದ ಡಿವೈಡ್ ಮಾಡಿದಾಗ ತ್ರೀ ಪಾಯಿಂಟ್ ಸಿಕ್ಸ್ ಬರುತ್ತೆ. ಸೊ ಅದನ್ನ ಇಲ್ಲಿ ನೀವು ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ.
ಈಗ ಆರ್ಮ್ ಹೋಲ್ ರೌಂಡ್ ಎಂಟೂವರೆ ಇಂಚು ಬರಬೇಕು. ಸೊ ಈ ಕಾರ್ನರ್ ಇಂದ ಎಂಟೂವರೆ ಇಂಚು ಬರಬೇಕು. ಸೊ ಅದಾದ್ಮೇಲೆ ಎರಡು ಇಂಚು ಮಾರ್ಜಿನ್ ಬೇಕು. ಸೊ ಇಲ್ಲಿ ನಮ್ಗೆ ಬಟ್ಟೆ ಶಾರ್ಟೇಜ್ ಇದೆ. ಸೊ ಅದಕ್ಕೆ ಏನ್ ಮಾಡ್ಬೇಕು, ಇದನ್ನ ತಗೊಳ್ಬೇಕು. ಇಲ್ಲಿ ಏನ್ ಎಕ್ಸ್ಟ್ರಾ ಮಿಕ್ಕಿದೆ ಅಥವಾ ನಿಮ್ಮ ಹತ್ರ ಎಕ್ಸ್ಟ್ರಾ ಮಿಕ್ಕಿಲ್ಲ ಅಂದ್ರೆ ರೀಚಬಲ್ ಕಲರ್ ಯಾವ್ದಾದ್ರು ಓಕೆ. ಸೊ ಅದನ್ನ ನೀವು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ. ಅದು ಹೆಂಗಿದ್ರು ನಾವು ಅದು ಮಾರ್ಜಿನ್ಗೆ ಅಂತ ಬಿಟ್ಟಿರ್ತೀವಿ, ಅಲ್ಲೂ ಹೋಗುತ್ತೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ. ನೋಡಿ, ಈ ರೀತಿ ಜಾಯಿನ್ ಮಾಡ್ಬೇಕು. ಸೊ ಇದನ್ನ ಯಾವ ರೀತಿ ಜಾಯಿನ್ ಅಂದ್ರೆ, ಏನು ಆ ಕ್ಯಾಪ್ ಹೈಟ್ ಇದೆ ಅದಕ್ಕಿಂತ ಒಂದ್ ಇಂಚಷ್ಟು ಮೇಲೆ ಇರ್ಲಿ ಬಟ್ಟೆ, ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಹಾಗೆ ಇದನ್ನ ಈ ರೀತಿ ಮಾಡ್ಕೊಳ್ಳಿ, ಸೆಂಟರ್ ಅಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ನಾಲ್ಕು ಪೀಸ್ ಆಯ್ತು. ಈಗ ಎರಡು ಪೀಸ್ ನಾನು ಫೋಲ್ಡ್ ಮಾಡಿದ್ದು, ನಾಲ್ಕು ಪೀಸ್ ಆಯ್ತು. ಇದನ್ನ ಈ ರೀತಿ ಓಪನ್ ಮಾಡ್ಕೊಂಡು ನೋಡಿ, ಈ ರೀತಿ ಈ ಕಡೆ ಎರಡು ಈ ಕಡೆ ಎರಡು ಜಾಯಿನ್ ಮಾಡ್ಕೊಂಡು ಆಮೇಲೆ ಸ್ಲೀವ್ ಮಾರ್ಕಿಂಗ್ ಮಾಡಿದ್ರೆ ಸ್ಲೀವ್ ಪರ್ಫೆಕ್ಟ್ ಆಗಿ ಬರುತ್ತೆ. ಸೊ ಇದನ್ನ ಜಾಯಿನ್ ಮಾಡ್ಕೊಂಡ್ ಬರ್ತೀನಿ. ನೋಡಿ, ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಇದು ಮೇಲಿಂದ ಕ್ಯಾಪ್ ಹೈಟ್ಗೆ ಅಂತ ಮಾರ್ಕ್ ಆಗಿರೋದು. ಈ ಸ್ಪೇಸ್ ಅಲ್ಲಿ ಖಾಲಿ ಇದ್ರೆ ಓಕೆ, ಈ ಸ್ಪೇಸ್ ಅಲ್ಲೂ ಖಾಲಿ ಇದ್ರೆ ಓಕೆ, ಓಕೆನಾ. ನಿಮ್ಗೆ ಹತ್ರ ಕಡಿಮೆ ಇತ್ತು ಬಟ್ಟೆ ಅನ್ಸ್ದಾಗ ಇಷ್ಟು ನೀವು ಅಟ್ಯಾಚ್ ಮಾಡ್ಕೊಂಡ್ರೆ ಸಾಕು. ನಿಮ್ಮ ಹತ್ರ ಬಟ್ಟೆ ಇದೆ ಅಂದ್ರೆ ಇಲ್ಲಿವರೆಗೂ ನೀವು ಅಟ್ಯಾಚ್ ಮಾಡ್ಕೊಳ್ಳಿ, ಏನ್ ತೊಂದ್ರೆ ಇಲ್ಲ. ಸೊ ಈಗ ಒಂದ್ರ ಮೇಲೆ ಒಂದನ್ನ ಇದನ್ನ ಈ ರೀತಿ ಹಾಕಿ ನೋಡಿ. ಈಗ ಇದನ್ನ ಫೋಲ್ಡ್ ಮಾಡ್ಬಿಟ್ಟು ನಾವು ಸ್ಲೀವ್ ಮಾರ್ಕ್ ಹಾಕೋಣ. ಸೊ ಮತ್ತೆ ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಳಿ, ತ್ರೀ ಪಾಯಿಂಟ್ ಸಿಕ್ಸ್ ನೋಡಿ ಇಲ್ಲಿಗೆ ಬರುತ್ತೆ. ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಈ ಕಾರ್ನರ್ ಇಂದ ಇವ್ರದ್ದು ಏನ್ ಆರ್ಮೋಲ್ ರೌಂಡ್ ಇದೆ ಹದಿನೇಳು ಇಂಚು. ಸೊ ಅದ್ರಲ್ಲಿ ಅರ್ಧ ಅಂದ್ರೆ ಎಂಟೂವರೆ, ಆ ಎಂಟೂವರೆ ಇಂಚು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ನೋಡಿ, ಇಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕೊಂಡು ಸ್ಲೀವ್ ಶೇಪ್ ಕೊಡಿ ಈ ರೀತಿ. ಸೊ ಇದು ಫ್ರಂಟ್ ಸ್ಲೀವ್ ಶೇಪ್. ಈಗ ತೋಳಿನ ಸುತ್ತಳತೆ, ಸೊ ಇವ್ರದ್ದು ತೋಳಿನ ಸುತ್ತಳತೆ ಬಂದು ಹನ್ನೆರಡು ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ ಆರು ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್ಗೆ. ಸೊ ಇಲ್ಲೂ ಅಷ್ಟೇ ಎರಡು ಇಂಚು ನೋಡಿ ಇಲ್ಲಿ ಕರೆಕ್ಟ್ ಆಗಿ ಬರ್ತಾ ಇದೆ. ಈಗ ಇದನ್ನ ನಾವು ಮಾರ್ಕ್ ಹಾಕೊಳ್ಳೋಣ, ಕಟ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಸೆಂಟರ್ ಅಲ್ಲಿ ನಾಚ್ ಹಾಕೊಳ್ಳಿ. ಇದನ್ನ ಓಪನ್ ಮಾಡಿದಾಗ ಮಾಡಿದ್ಮೇಲೆ ಫ್ರಂಟ್ ಸ್ಲೀವ್ ಶೇಪ್ ನ ತಕ್ಕೊಳ್ಳೋಣ.
ಸೊ ಇಲ್ಲಿ ನಾಚ್ ಹಾಕೊಳ್ಳೋಣ. ಸೊ ಇದಿಷ್ಟು ನಮ್ಮ ಲೈನಿಂಗ್ ಮೇಲೆ ಕಟಿಂಗ್ ಮಾಡುವಂಥದ್ದು. ಸೊ ಈಗ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ನೋಡಿ, ಮೇನ್ ಫ್ಯಾಬ್ರಿಕ್, ಮೇನ್ ಬ್ಲೌಸ್ ಇದು, ಮೇನ್ ಫ್ಯಾಬ್ರಿಕ್ ಇದು ಬ್ಲೌಸ್ ಪೀಸು ಸ್ಯಾರಿನಲ್ಲಿ ಬಂದಿರುವಂತದ್ದು. ಎರಡು ಸೈಡು ಬಾರ್ಡರ್ ದೊಡ್ಡದಾಗಿದೆ. ಕೆಲವೊಂದು ಸ್ಯಾರಿನಲ್ಲಿ ಒಂದ್ ಸೈಡ್ ಚಿಕ್ಕದಿರುತ್ತೆ, ಒಂದ್ ಸೈಡ್ ದೊಡ್ಡದಿರುತ್ತೆ. ದೊಡ್ಡ ಬಾರ್ಡರ್ ಇರೋದು ಯಾವಾಗ್ಲೂ ಸ್ಲೀವ್ ಬರೋ ತರ ಹಾಕೊಳ್ಳಿ, ಚಿಕ್ಕ ಬಾರ್ಡರ್ ಇರೋದು ಯಾವಾಗ್ಲೂ ಬ್ಯಾಕ್ ಪಾರ್ಟಿಗೆ ಬರೋ ತರ ಹಾಕೊಳ್ಳಿ, ಓಕೆನಾ? ಸೊ ಇದ್ರಲ್ಲಿ ಎರಡು ಸೈಡು ಆ ದೊಡ್ಡದಾಗಿ ಬಂದಿದೆ. ಸೊ ಹಾಗಾಗಿ ಎರಡರಲ್ಲಿ ಯಾವ್ದು ಬೇಕಾದ್ರೂ ನಾವು ಸ್ಲೀವ್ ಹಾಕೊಬಹುದು, ಯಾವ್ದು ಬೇಕಾದ್ರೂ ನಾವು ಆ ಬ್ಯಾಕ್ ಪಾರ್ಟ್ಗೆ ಹಾಕೊಬಹುದು. ಎರಡು ಈ ರೀತಿ ಫೋಲ್ಡ್ ಮಾಡಿ ಹಾಕೊಳ್ಳಿ. ಮೇನ್ ಫ್ಯಾಬ್ರಿಕ್ ಏನಿದೆ ಫೋಲ್ಡ್ ಮಾಡಿ ಹಾಕೊಳ್ಳಿ. ಈ ರೀತಿ ಫಸ್ಟ್ ಬ್ಯಾಕ್ ಪಾರ್ಟ್ ಇಟ್ಕೊಳ್ಳೋಣ, ಅದಾದ್ಮೇಲೆ ನಾವು ಫ್ರಂಟ್ ಪಾರ್ಟ್ ಇಟ್ಕೊಳ್ಳೋಣ. ನೋಡಿ ಇಲ್ಲಿ ನೋಡಿ ಉಳ್ದಿದೆ ಸ್ಪೇಸು, ಇಲ್ಲಿ ನಾವು ಫ್ರಂಟ್ ಪಾರ್ಟ್ ಇಟ್ಕೊಳ್ಳೋಣ. ಸೊ ಇಷ್ಟು ಬಟ್ಟೆ ಮಿಕ್ಕಿದೆ, ಇಲ್ಲಿಗೆ ಫ್ರಂಟ್ ಆಗುತ್ತೆ. ಸೊ ಅದಾದ್ಮೇಲೆ ನೋಡಿ ಇಷ್ಟು ಬಟ್ಟೆ ಮಿಕ್ಕಿದೆ. ಸೊ ಸ್ಲೀವ್ ಇಲ್ಲಿವರೆಗೂ ಬರುತ್ತೆ. ಸೊ ಇನ್ನೊಂದಷ್ಟು ನಿಮ್ಗೆ ಬಟ್ಟೆ ಮಿಗುತ್ತೆ. ಸೊ ಅದನ್ನ ನೀವು ಪೈಪಿಂಗ್ ಅಥವಾ ನೀವು ಬೇರೆ ಏನ್ಕಾದ್ರೂ ಆಗೋಂಗೆ ಯೂಸ್ ಮಾಡ್ಕೊಳ್ಬೋದು. ಬಟ್ ಕಟಿಂಗ್ ಮಾಡುವಾಗ ನೀವು ಈ ರೀತಿ ಸ್ಪೇಸ್ ನ ಉಳಿಸ್ಕೊಬೇಕು. ಸೊ ಅವಾಗ ಬಟ್ಟೆ ಜಾಸ್ತಿ ಮಿಗುತ್ತೆ. ಇನ್ ಕೇಸ್ ನೀವು ಸ್ಟಿಚ್ ಮಾಡುವಾಗ ಏನಾದ್ರು ಪ್ರಾಬ್ಲಮ್ ಆದ್ರೆ ಮಿಕ್ಕಿರುವಂತಹ ಬಟ್ಟೆಯಿಂದ ಅದನ್ನ ಕರೆಕ್ಟ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ಬೋದು. ಸೊ ಹಾಗಾಗಿ ಬಿಗಿನರ್ಸ್ಗೆ ನಾನು ಈ ಸಣ್ಣ ಸಣ್ಣ ಪಾಯಿಂಟ್ ಬಿಡಿಸಿ ಹೇಳ್ತಾ ಇರೋದು. ಆ ಸೊ ನೋಡಿ ಇಲ್ಲಿ ನಾನು ಇವಾಗ ಸ್ಲೀವ್ ಪಾರ್ಟ್ನ ಇಟ್ಕೊಳ್ತೀನಿ. ಈ ಬಾರ್ಡರ್ ಬರೋ ತರ ಸ್ಲೀವ್ ಪಾರ್ಟ್ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ನೋಡಿ ಇಷ್ಟು ಸ್ಪೇಸ್ ಮಿಕ್ಕಿದೆ, ಇದು ಡಬಲ್ ಫೋಲ್ಡ್ ಅಲ್ಲಿ ಇದೆ, ಇಷ್ಟು ಸ್ಪೇಸ್ ಮಿಕ್ಕಿದೆ. ಬ್ಲೌಸ್ ಸ್ಟಿಚಿಂಗ್ ಮಾಡೋ ಅಷ್ಟೊತ್ತಿಗೆ ನಮ್ಗೆ ಏನ್ಕಾದ್ರೂ ಇದು ಯೂಸ್ ಆಗೇ ಆಗುತ್ತೆ, ಓಕೆನಾ? I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಆಗಸ್ಟ್ ಇಪ್ಪತ್ತಾರನೇ ತಾರೀಕಿಂದ ಸೆವೆಂತ್ ಬ್ಯಾಚ್, ಏಳನೇ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಪೇ ಮಾಡಿ, ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಳ್ಬೋದು. ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ ಮರಿಬೇಡಿ. Take care, bye, thank you.